ನೀವು ಸಣ್ಣಕ್ಕಾಗಬೇಕು ಅಂತಂದರೆ ರಾತ್ರಿ ಹೊತ್ತು ತುಂಬ ಲೈಟಾಗಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡಬೇಕು. ಈ ಲೈಟಾಗಿರ್ತಕ್ಕಂಥ ಆಹಾರ ಅಂತಂದರೆ ಯಾವುದು? ಒಂದು ಉದಾಹರಣೆಗೆ ಹೇಳೋದಾದರೆ ಬಾರ್ಲಿ ಸಲಾಡ್. ಈ ಬಾರ್ಲಿ ಸಲಾಡನ್ನು ನಾವು ದಿನ ರಾತ್ರಿ ತಿಂತಾ ಬಂದರೆ ಖಂಡಿತವಾಗಿಯೂ ದಿನಕ್ಕೊಂದು 100 ರಿಂದ 150 ಗ್ರಾಮ್ ಅಷ್ಟು ವೆಯ್ಟ್ ಲಾಸ್ ಆಗ್ತಾ ಬರ್ಬೋದು, ಬೊಜ್ಜನ್ನು ಕರಗಿಸ್ತಾ ಬರ್ಬೋದು. ಬನ್ನಿ ಹಾಗಿದ್ರೆ ಈ ಬಾರ್ಲಿ ಸಲಾಡ್ ಯಾವ ಥರ ಮಾಡೋದು ಅಂತ ನೋಡೋಣ. ಬಾರ್ಲಿ ಸಲಾಡ್ಗೆ ಬೇಕಾಗುವ ಸಾಮಗ್ರಿಗಳು: ಬೇಯಿಸಿದಂತಹ ಬಾರ್ಲಿ, ಹೆಚ್ಚಿದಂತಹ ಸೌತೆಕಾಯಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ನಿಂಬೆ ರಸ, ಪೆಪ್ಪರ್ ಪುಡಿ, ಸೈಂಧವ ಉಪ್ಪು. ಈ ಬಾರ್ಲಿ ಸಲಾಡ್ಗೆ ನಮಗೆ ಮೊದಲನೇದಾಗಿ ಬೇಕಾಗಿರ್ತಕ್ಕಂಥದ್ದು ಬೇಯಿಸಿಟ್ಟಿರ್ತಕ್ಕಂತಹ ಬಾರ್ಲಿ. ಈ ಬಾರ್ಲಿ ಅನ್ನುವಂಥದ್ದು ನಾನು ಆಗಲೇ ಹೇಳ್ದಾಗೆ, ಬೊಜ್ಜನ್ನು ಕರಗಿಸ್ಬೇಕು ಅಂದರೆ ದೇಹದಲ್ಲಿರ್ತಕ್ಕಂಥ ವಾತ ಮತ್ತು ಕಫ ದೋಷವನ್ನು ನಾವು ಕಂಟ್ರೋಲಲ್ಲಿ ಇಡಬೇಕಾಗತ್ತೆ. ಈ ಕಫವನ್ನು ಕರಗಿಸ್ಲಿಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಅಂಶ ಅಂತಂದರೆ ಈ ಬಾರ್ಲಿಯಲ್ಲಿ ಉಂಟು. ಈ ಬಾರ್ಲಿಗೆ ನಾವು ಆಯುರ್ವೇದದಲ್ಲಿ ಯವ ಅಂತಲೂ ಕರಿತೇವೆ, ಹಾಗೆ ಕನ್ನಡದಲ್ಲಿ ಜವೆ ಗೋಧಿ ಅಂತಲೂ ಕರಿತೇವೆ. ಈ ಗೋಧಿಗಿಂತ ಜಾಸ್ತಿ ನಾವು ಈ ಬಾರ್ಲಿಯನ್ನು ಉಪಯೋಗಿಸೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಬೊಜ್ಜಿನ ಅಂಶ ಕರಗ್ತಾ ಬರುತ್ತೆ. ಇದನ್ನು ನಾವೊಂದು 2 ಗಂಟೆಯಷ್ಟು ನೆನೆಸಿಟ್ಟು ಆಮೇಲೆ ತೊಳೆದು ಅದರ ನಂತರ ಇದನ್ನು ನಾನು ಬೇಯಿಸಿಟ್ಕೊಂಡಿದ್ದೇನೆ. ಈ ಬೇಯಿಸಿ ನೀರು ತೆಗೆದಂಥ ಬಾರ್ಲಿ, ಆ ನೀರನ್ನು ನೀವು ಅಂದರೆ ಬಿಸಾಡಬೇಕು ಅಂತ ಏನೂ ಇಲ್ಲ. ಅದನ್ನು ನೀವು ಸೂಪ್ ರೀತಿ ಸಮೇತ ಯೂಸ್ ಮಾಡ್ಕೊಳ್ಬೋದು. ಈಗ ಯಾವುದ್ಯಾವುದೋ ಪ್ಯಾಕೆಟ್ ಸೂಪನ್ನು ತಂದು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ. ಅದರಲ್ಲಿ ಪ್ರಿಸರ್ವೇಟಿವ್ಸ್ ಇರುತ್ತೆ, ಆರ್ಟಿಫಿಷಿಯಲ್ ಕಲರಿಂಗ್ ಇರುತ್ತೆ, ಆರ್ಟಿಫಿಷಿಯಲ್ ಟೇಸ್ಟಿಂಗ್ ಪೌಡರ್ ಇರುತ್ತೆ. ಇದರಿಂದ ನಿಮ್ಮ ಇಮ್ಯುನಿಟಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಬದಲಾಗಿ ನೀವೇನು ಮಾಡ್ಬೋದು ಅಂತಂದರೆ, ಈ ಬೇಯಿಸಿಟ್ಟಿರ್ತಕ್ಕಂಥ ಬಾರ್ಲಿ ನೀರೇನಿದೆ ಆ ನೀರಿಗೆ ನೀವು ಒಗ್ಗರಣೆ ಹಾಕಿ ಹಾಗೆ ಬೇಯಿಸಿಟ್ಟಿರ್ತಕ್ಕಂಥ ತರಕಾರಿಯ ನೀರನ್ನು ಸಮೇತ ಸೇರಿಸೋದ್ರಿಂದ ಒಳ್ಳೆ ರೀತಿಯ ಸೂಪ್ ಆಗುತ್ತೆ ಅದು. ಆ ಸೂಪನ್ನು ಕೂಡ ನೀವು ಸೇವನೆ ಮಾಡ್ಬೋದು. ಅದು ಕೂಡ ದೇಹಕ್ಕೆ ತಂಪು, ಅದೇ ರೀತಿ ದೇಹದಲ್ಲಿರ್ತಕ್ಕಂಥ ಬೊಜ್ಜಿನ ಅಂಶ ಕರಗಿಸ್ಲಿಕ್ಕೆ ಅದು ಸಹಾಯವನ್ನು ಮಾಡುತ್ತೆ. ಈಗ ಬಾರ್ಲಿಗೆ ನಾವು ಹೆಚ್ಚಿದಂತಹ ಸೌತೆಕಾಯನ್ನು ಸೇರಿಸೋಣ. ಎಲ್ಲರಿಗೂ ಗೊತ್ತಿರೋ ಹಾಗೆ ಸೌತೆಕಾಯಿನಲ್ಲಿ ನೀರಿನ ಅಂಶ ಜಾಸ್ತಿ ಇದೆ, ಹಾಗೆ ಫೈಬ್ರಸ್ ಕಂಟೆಂಟ್ ಕೂಡ ಜಾಸ್ತಿ ಇರೋದ್ರಿಂದ, ಇದು ಅಂದರೆ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಅಂದರೆ ಫ್ಯಾಟ್ ಬರ್ನ್ ಆಗೋದಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗೆ ಕ್ಯಾಲೋರಿ ಕೂಡ ತುಂಬ ಕಡಿಮೆ, ಹೊಟ್ಟೆ ನಿಮಗೆ ಫೀಲಿಂಗ್ ಅನಿಸುತ್ತೆ. ಅಂತಂದರೆ ದೇಹಕ್ಕೆ ತಂಪು ಕೂಡ ಆಗಿರೋದ್ರಿಂದ ಇದು ಒಳ್ಳೆ ಕಾಂಬಿನೇಷನ್ ಇದ್ರ ಜೊತೆ. ಹಾಗೆ ತುರಿದಂತಹ ಕ್ಯಾರೆಟ್. ಇಲ್ಲಿ ತುರಿದಿರೋದ್ರಿಂದ ಸ್ವಲ್ಪ ಸಾಕಾಗತ್ತೆ ನಮಗೆ, ಅಂದರೆ ಸ್ವಲ್ಪ ಫ್ಲೇವರ್ಗೆ, ಕಲರ್ಫುಲ್ಗೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಇರ್ತಕ್ಕಂಥ ಬೀಟಾ ಕೆರಾಟಿನಿಂದ ಸಮೇತ ನಿಮ್ಮಲ್ಲಿರ್ತಕ್ಕಂಥ ಇನ್ಫ್ಲಮೇಷನ್ ಕಡಿಮೆ ಆಗಿ ಇಮ್ಯುನಿಟಿ ಜಾಸ್ತಿ ಆಗ್ತಾ ಬರುತ್ತೆ.
ಹಾಗೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ನಾನಿಲ್ಲಿ ಸೇರಿಸ್ತಿದ್ದೀನಿ. ಸೊ ನಮ್ಮ ಯಾವುದೇ ಥರದ ಅಡುಗೆಗಳಲ್ಲಿರ್ಬೋದು, ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವಿನ ಸೊಪ್ಪನ್ನು ಸೇರಿಸೋದು ವಾಡಿಕೆ. ಯಾಕೆ ಅಂತಂದರೆ ಇದು ಒಂದು ಡೈಜೆಸ್ಟಿವ್ ಏಡ್ ಆಗಿ ಸಹಾಯ ಮಾಡುತ್ತೆ. ಸೊ ಆಗಲೇ ಹೇಳ್ದಾಗೆ ಒಬೇಸಿಟಿನಲ್ಲಿ ಏನಾಗಿರುತ್ತೆ ಅಂದರೆ ನಮ್ಮ ಜೀರ್ಣಕ್ರಿಯೆ ವ್ಯತ್ಯಾಸ ಆಗಿರುತ್ತೆ. ಸೊ ಆ ಜೀರ್ಣಕ್ರಿಯೆಯನ್ನು ಸರಿ ಮಾಡ್ಕೊಳ್ಬೇಕು ಅಂತಂದರೆ ಈ ರೀತಿ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು, ಅದರೊಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಅಂತಂದರೆ ಚಿಟಿಕೆ ಅಂತಲೂ ಹೇಳ್ಬೋದು ಅಥವಾ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೇವೆ. ಈಗ ಸ್ವಲ್ಪ ಅಂದರೆ ಒಂದು ಕಾಲು ಚಮಚದಷ್ಟು ಸೈಂಧವ ಉಪ್ಪನ್ನು ಇಲ್ಲಿ ಸೇರಿಸೋಣ. ಇದರೊಟ್ಟಿಗೆ ನಿಂಬೆ ರಸ. ಮಾಡೋದು ಎಷ್ಟು ಸುಲಭ ಅಲ್ವಾ? ನೀವು ಆಫೀಸಿಂದ ಮನೆಗೆ ಬಂದು ಏನಿಲ್ಲ, ಬಾರ್ಲಿಯನ್ನು ನೆನೆಸಿಟ್ಟು ಹೋಗಿದ್ರೆ ಅದನ್ನು ಬೇಯಿಸಿದರೆ ಆಯಿತು. ಬೇಯಿಸಿದ ನಂತರ ಈ ಹೆಚ್ಚಿದಂತಹ ತರಕಾರಿನ ನಾವು ಸೇರಿಸಿ ಮಿಕ್ಸ್ ಮಾಡಿ ತಗೊಳ್ಳೋದ್ರಿಂದ ಖಂಡಿತ ಇದು ಒಂದು ಹೆಲ್ದಿ ಸಲಾಡ್ ಅಂತಲೇ ಹೇಳ್ಬೋದು. ಸೊ ಇತ್ತೀಚಿನ ದಿನಗಳಲ್ಲಂತೂ ಟ್ರೆಂಡ್ ಏನಾಗ್ಬಿಟ್ಟಿದೆ ಸಲಾಡ್ ಅಂತಂತಂದರೆ ಈಗ ಸೆಲರಿ ಇರ್ಬೋದು, ಸೊ ಆ ಥರದ ತರಕಾರಿಗಳನ್ನು ತರುವಂಥದ್ದು. ಸೊ ಈ ವೆಸ್ಟರ್ನಿಂದ ಬಂದಂತಹ ಯಾವುದ್ಯಾವುದೋ ವೆಜಿಟೇಬಲ್ಗಳನ್ನು ನೀವು ತಂದು ಖರ್ಚು ಮಾಡಿ ಅದನ್ನು ಸೇವನೆ ಮಾಡಿ ಅದರಿಂದ ಆಗುವಂಥ ಸೈಡ್ ಎಫೆಕ್ಟ್ಗಳನ್ನು ಅನುಭವಿಸೋದಕ್ಕೆ ಬದಲಾಗಿ ನೀವೇನು ಮಾಡ್ಬೋದು, ನಮ್ಮ ಲೋಕಲ್ ಇದು ಜವೆ ಗೋಧಿ ಅನ್ನುವಂಥದ್ದು ಸಾವಿರಾರು ವರ್ಷಗಳಿಂದ ನಾವು ಬಳಸ್ತಾ ಇರ್ತಕ್ಕಂಥ ಒಂದು ಇಂಗ್ರೀಡಿಯೆಂಟ್. ಇದನ್ನು ನಾವು ಬಳಸಿ ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ದೇಹದಲ್ಲಿರ್ತಕ್ಕಂಥ ಬೊಜ್ಜನ್ನು ನಾವು ಕರಗಿಸಿ ಸ್ಲಿಮ್ ಆಗೋದಕ್ಕೆ ಖಂಡಿತ ಸಹಾಯ ಆಗುತ್ತೆ.